ಯಾರನ್ನ ಮಾದರಿಯಾಗಿ ಇಟ್ಕೊಳ್ಬೇಕು ಜೀವನದಲ್ಲಿ ಅಂದ್ರೆ, ಬಡತನವಿದ್ರೂ ಧರ್ಮದಲ್ಲಿ ನಡೀತಾನಲ್ಲ ಅವನನ್ನು ಮಾದರಿಯಾಗಿ ಇಟ್ಕೋಬೇಕು. ನಾವು ಇಟ್ಕೊತಾ ಇಲ್ಲ. ಏನೋ ಮಾಡಿ, ಅನ್ಯಾಯ ಮಾಡಿ, ಯಾರಿಗೋ ಮೋಸ ಮಾಡಿ, ಯಾರಿಗೋ ವಂಚನೆ ಮಾಡಿ, ಕತ್ತನ್ ತುಂಬ ಆಭರಣ ಹಾಕೊಂಡು ದೊಡ್ಡ ದೊಡ್ಡ ಮನೆ ಕಟ್ಟೋರು, ಅವ್ರು ಕೆಟ್ಟೋರಾಗಿರ್ಲಿ, ಅವ್ರಂಗೆ ನಾವು ಆಗ್ಬೇಕು ಅಂತ ಪ್ರಯತ್ನ ಮಾಡ್ಕೊಟ್ಟಿದ್ದೀವಿ ನಾವೆಲ್ಲ. ಅದಾಗಬಾರ್ದು. ಯಾಕೆ ಅಂದ್ರೆ ಅಷ್ಟೆಲ್ಲ ಶ್ರೀಮಂತಿಕೆಯ ನಡುವೆ ಅವನಿಗೊಂದು ಭಯ ಇದೆ, ಜೀವ ಭಯ ಅಂತ. ಗಜಾನನಂ ಭೂತಗಣಾಧಿಸೇವಿತಂ ಕಪಿತ್ತ ಜಂಬೂಫಲಸಾರ ಭಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಭಜಿಸುವೆ ಅನವರತ ವಿನಾಯಕ, ಭಜಿಸುವೆ ಅನವರತ, ನೀಡೋ ಸನ್ಮತಿ ಗಣನಾಯಕ, ಭಜಿಸುವೆ ವಿನಾಯಕ. ಪನ್ನಗಹಾರನೆ ಚಾಮರ ಕರ್ಣನೆ, ಪನ್ನಗಭೂಷಣ ಚಾಮರ ಕರ್ಣ, ಮೊದಲೊಂದಿಪೆ ನಿನಗೆ ಕರಿವದನ. ಪನ್ನಗಭೂಷಣ ಚಾಮರ ಕರ್ಣ, ಮೊದಲೊಂದಿಪೆ ನಿನಗೆ ಕರಿವದನ, ಕರಪಿಡಿದೆಲ್ಲ ನಡೆಸೋ ಗಣಪ. ಕರಪಿಡಿದೆಲ್ಲ ನಡೆಸೋ ಗಣಪ, ವಂದಿಸುವೆನು ನಿನ್ನ ಅನವರತ, ವಂದಿಸುವೆನು ನಿನ್ನ ಅನವರತ, ಭಜಿಸುವೆ ನಿನ್ನ ಅನವರತ, ಕಾಯೋ ವಿನಾಯಕ ವಿನಾಯಕ ವಿನಾಯಕ. ಲಕ್ಷ್ಮೀರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ, ಮುಚಕುಂದ ವರದ ಗೋವಿಂದ, ಪುಂಡರೀಕ ವರದ ಗೋವಿಂದ, ಪ್ರಹ್ಲಾದ ವರದ ಗೋವಿಂದ, ರಾಮ ರಾಮ ಗೋವಿಂದ ಗೋವಿಂದ. ಕೀರ್ತನಾರಂಭ ಕಾಲದಲ್ಲಿ ಮಹಾಗಣಪತಿಯನ್ನು ಪ್ರಾರ್ಥನೆ ಮಾಡಿ, ನನ್ನ ಪೂಜ್ಯ ಗುರುಗಳಾದಂಥ ಕೀರ್ತಿಶೇಷರಾದಂಥ ಬೆಳಗುಳು ನಾರಾಯಣದಾಸರನ್ನ ಮನದಲ್ಲಿ ಸ್ಮರಣೆ ಮಾಡಿಕೊಳ್ಳುತ್ತಾ ಕ್ಷೇತ್ರ ದೈವಗಳಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸಿ ಜ್ಞಾನಿಗಳೊಂದು ಮಾತನ್ನು ಹೇಳ್ತಾರೆ. ಬಂಧುಗಳೇ, ಈ ಜಗತ್ತಿನಲ್ಲಿ ಧರ್ಮ ಅಧಪತನಗೊಂಡಾಗ, ಅಧರ್ಮ ತಾಂಡವಾಡ್ಲಿಕ್ಕೆ ಪ್ರಾರಂಭ ಮಾಡಿದಾಗ ಅವತರಿಸೀತ ಬರುವನು ಹರಿಯು, ಅವತರಿಸೀತ ಬರುವನು ಹರಿಯು, ಜಗದೋದ್ಧಾರವ ತಾನೇ ಗೈಯುವನು, ಅವತರಿಸೀತ ಬರುವನು ಹರಿಯು. ದುರುಳರ ತರಿದು ಶಿಷ್ಟರ ಕಾಯ್ದು, ದುರುಳರ ತರಿದು ಶಿಷ್ಟರ ಕಾಯ್ದು, ಧರೆಯನು ಪಾಲಿಪನೋ ಭಗವಂತ. ದುರುಳರ ತರಿದು ಶಿಷ್ಟರ ಕಾಯ್ದು, ಧರೆಯನು ಪಾಲಿಪನೋ ಭಗವಂತ, ಅವತರಿಸೀತ ಬರುವನು. ಈ ಜಗತ್ತಿನಲ್ಲಿ ಭವಬಾಧೆಗಳಿಂದ ಮಾನವ ಕುಲಕೋಟಿ ನೊಂದಾಗ ಭಗವಂತ ನಾನಾ ಅವತಾರಗಳನ್ನು ಅವತಾರ ತಾಳಿ ಈ ಧರೆಯನ್ನು ಕಾಪಾಡಿದ್ದಾನೆ. ಅದಕ್ಕೆ ದೊಡ್ಡವರು ಹೇಳ್ತಾರೆ, ಶಿಷ್ಟರಿಗೆ ಬರುವಂತ ಆಪತ್ತು, ದುಷ್ಟರಿಗೆ ಬರುವಂತ ಸಂಪತ್ತು ಎರಡಕ್ಕೂ ಆಯಸ್ಸು ಬಹಳ ಕಡಿಮೆ. ಅದಕ್ಕೆ ನಾವು ಯಾವತ್ತೂ ಕೂಡ ಮೆರೆವರು, ಯಾರು ಮೆರೆದವರು? ಬಲಿ ಚಕ್ರವರ್ತಿ ಮೆರೆದ, ಕಂಸ ಮೆರೆದ, ಶಿಶುಪಾಲ ದಂತವಕ್ರ ಮೆರೆದರು, ದುರ್ಯೋಧನ ಮೆರೆದ, ರಾವಣ ಮೆರೆದ. ಅವ್ರನ್ನ ನಾವೇನಾದ್ರೂ ಪೂಜೆ ಮಾಡ್ತಿದ್ದೀವ? ಯಾಕೋ ಹಿಂಗಾಡ್ತಿ ದುರ್ಯೋಧನ ಆಡ್ದಂಗೆ ಅಂತಾರೆ, ನಾಶ ಆಗೋಯ್ತಿ ಕಣೋ ರಾವಣ್ಣಂಗೆ ಅಂತಾರೆ. ಅದಕ್ಕೆ ಕೀಚಕನಾಗೋದು ಬೇಡ, ಸಾತ್ವಿಕರಾಗೋಣ. ಹಾಗೆ ಜಯ ವಿಜಯರು ಶಾಪಯುಕ್ತರಾಗಿ ಭೂಲೋಕದಲ್ಲಿ ಅವತಾರ ತಾಳಿದಂತ ಎರಡನೇ ಜನ್ಮ.
ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡಾಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ Shivara umesh ಮಾಡೋ ನಮಸ್ಕಾರಗಳು. ಕೋಲಾರದ ಸಮಸ್ತ ಬಂಧುಗಳು, ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು, ಕನ್ನಡಾಭಿಮಾನಿಗಳು ಈ ಐಡಿಯಾ ನ್ಯೂಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಂಬಲಿಸಿ, ಆಶೀರ್ವದಿಸಿ, ಆನಂದಿಸಿ, ವಿವೇಚಿಸಿ, ವಿಚಾರಿಸಿ. ಐಡಿಯಾ ನ್ಯೂಸ್ ಚಾನಲ್ಗೆ ತಾವೆಲ್ಲರೂ ಕೂಡ ಚಂದರ್ರಾಜ್. ಧನ್ಯವಾದ.